ನನಗೆ ಒಂಟಿತನ ಕಾಡುವ ಸಮಯದಲ್ಲಿ ಸ್ನೇಹಿತನನ್ನು ಮತ್ತು ದೇವರನ್ನು ಹುಡುಕುವುದಕ್ಕೆ ಗಟ್ಟಿ ನಿರ್ಧಾರ ಮಾಡಿ ಹುಡುಕಾಟಕ್ಕೆ ಸಿದ್ಧನಾದೆ. ಸ್ನೇಹಿತನನ್ನು ಮತ್ತು ದೇವರನ್ನು ಹುಡುಕುವುದಕ್ಕೆ ಗಟ್ಟಿ ನಿರ್ಧಾರ ಮಾಡಿ ಹುಡುಕಾಟಕ್ಕೆ ಸಿದ್ಧನಾದೆ. ನಾನು ಮೊದಲು ಯಾರು ಸಿಗುತ್ತಾರೋ ಅವರ ಜೊತೆಯಾಗಿ ಸಿಗದಿರುವವರನ್ನು ಹುಡುಕಬೇಕೆಂದುಕೊಂಡು ಪಯಣ ಆರಂಭಿಸಿದೆ. ಯಾರು ಸಿಗುತ್ತಾರೋ ಅವರ ಜೊತೆಯಾಗಿ ಸಿಗದಿರುವವರನ್ನು ಹುಡುಕಬೇಕೆಂದುಕೊಂಡು ಪಯಣ ಆರಂಭಿಸಿದೆ. ಹೀಗೆ ಇಬ್ಬರ ಹುಡುಕಾಟದಲ್ಲಿ ಅಲೆಯುತ್ತಾ ಅಲಿಯುತ್ತಾ ದಣಿದು ಇನ್ನೇನು ಹುಡುಕುವುದು ವ್ಯರ್ಥ ಎಂದು ಕೈ ಚೆಲ್ಲುವ ಸಂದರ್ಭದಲ್ಲಿ ಸ್ನೇಹಿತನೆಂಬ ಮನುಷ್ಯ ಸಿಕ್ಕುಬಿಟ್ಟ. ಇನ್ನೇನು ಹುಡುಕುವುದು ವ್ಯರ್ಥ ಎಂದು ಕೈ ಚೆಲ್ಲುವ ಸಂದರ್ಭದಲ್ಲಿ ಸ್ನೇಹಿತನೆಂಬ ಮನುಷ್ಯ ಸಿಕ್ಕುಬಿಟ್ಟ. ಇಬ್ಬರು ಜೊತೆಯಾಗಿ ಬದುಕಿನಲ್ಲಿ ಬಂದ ಕಷ್ಟ ನಷ್ಟ ಹಂಚಿಕೊಂಡು ಹೊಸ ಹುಮ್ಮಸ್ಸಿನಿಂದ ಜೀವನ ಬದುಕಿದೆವು. ಮತ್ತೆಂದೂ ಆ ದೇವರ ಹುಡುಕುವ ಅವಶ್ಯಕತೆಯೇ ಬರಲಿಲ್ಲ ನಮಗೆ. ಮತ್ತೆಂದೂ ಆ ದೇವರ ಹುಡುಕುವ ಅವಶ್ಯಕತೆಯೇ ಬರಲಿಲ್ಲ ನಮಗೆ.